ಸರ್ಕಾರಿ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕರೆ. ಹೌದು, ಚಿಂತಾಮಣಿ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇತನಾಯಕನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ನೀರಿನ ಘಟಕಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪ್ಲಾಸ್ಟಿಕ್ ಬಳಕೆಯನ್ನ ತ್ಯಜಿಸಿ ಸ್ವಚ್ಛತೆಗೆ ಆದ್ಯತೆ ನೀಡುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ವೇಳೆ ಹಲವು ಇಲಾಖೆಗಳ ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Ravikumar, N K S T four news, Chintamani.
ಪ್ರಾಮಾಣಿಕ ಪ್ರಯತ್ನ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗ ನಾವು ಅಧಿಕಾರಕ್ಕೆ ಬಂದ ಕೂಡಲೇ ಈಗ ಇವತ್ತು ನಾಲ್ಕನ್ನು ಮಾಡಿದ್ದೇವೆ. ಈಗ ಮತ್ತೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಕಳೆದ ವರ್ಷ ಈಗ ಮನೆಗಿದ್ರೆ ಆಮೇಲೆ ತೆಲುಗು ಮಾತಾಡ್ಕೊಂಡು ಮನೆಗಿದ್ರೆ ಮಾತಾಡ್ಕೊಂಡು ಹಾ ಎಷ್ಟಾಕಿದ್ದೀವಿ? ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಒಂಬತ್ತು ಘಟಕ, ಒಂದೊಂದು ಘಟಕಕ್ಕೆ ಏಳು ಏಳುವರೆ ಲಕ್ಷ ರೂಪಾಯಿಯನ್ನ ಹಾಕಿ ಅದು ಬೇರೆ ರೀತಿಯ ಡಿಸೈನ್ ಮಾಡಿಸಿದೀವಿ. ನಾವು ಇವ್ರಿಗೆ ಹೇಳಿದ್ವಿ ಡಿಸೈನ್ ಬೇರೆ ಅಂತ, ಸ್ವಲ್ಪ ಎಲ್ಲೋ ಮಧ್ಯದಲ್ಲಿ ವ್ಯತ್ಯಾಸ ಆಗಿ ಅವರು ಈ ತರ ಕಟ್ಬಿಟ್ರು. ಇಲ್ಲ, ಬೇರೆ ಬಹಳ ಚೆನ್ನಾಗಿ ವಿನ್ಯಾಸ ಮಾಡಿದ್ದೀವಿ. ಈಗ ಅದು ಇವತ್ತು ಒಂದು ಘಟಕ ಕದಿರಾಪುರದಲ್ಲಿ ಅದನ್ನು ಉದ್ಘಾಟನೆ ಮಾಡ್ತಾ ಇದೀವಿ. ಗ್ಲಾಸ್ ಎಲ್ಲ ಹಾಕಿ ಬಹಳ ನಮ್ದೇ ಆದಂತ ಡಿಸೈನ್ ಮಾಡಿಸಿದೀವಿ. ಈಗ ಅದನ್ನ ಮಾಡ್ತಾ ಇದೀವಿ. ಮತ್ತು ನಾನು ಸುಮಾರು ಹದಿಮೂರು ಘಟಕ, ಇದು ನಾಲ್ಕು ಒಂಬತ್ತು ಇನ್ನೊಂದು ಹದಿಮೂರು ಘಟಕ ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಲ್ಲಿ ಹಾಕ್ಸಿದ್ದೀನಿ, ಅದು ಮಾಡ್ತಾ ಇದೀವಿ. ಮತ್ತೆ ಈ ವರ್ಷ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನ ಏನಿದೆ ಅದರಲ್ಲೇ ಒಂದು ಸುಮಾರು ಇನ್ನೊಂದು ಇನ್ನೊಂದು ಎಂಟೊಂಬತ್ತು ಆಗ್ಬೋದು. ಈ ರೀತಿ ಎಲ್ಲೆಲ್ಲಿ ಅವಕಾಶ ಇದೆ ಇನ್ನ ಬೇರೆ ಬೇರೆ ಸಂಸ್ಥೆಗಳನ್ನ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಎಲ್ಲಾ ಗ್ರಾಮಗಳಿಗೂ ಎಷ್ಟು ಸಾಧ್ಯ ಆಗುತ್ತೆ ಈ ಐದು ವರ್ಷದ ಒಳಗೆ ನಾವು ಹೆಚ್ಚು ಇದನ್ನ ಶುದ್ಧ ನೀರಿನ ಘಟಕಗಳು ಮಾಡುವಂತದಕ್ಕೆ ಸಹಕಾರಿ ಆಗ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗ್ಲೇ ನಿಮ್ಗೆ ಗೊತ್ತಿದೆ ನೋಡಿ, ಈಗ ಒಂದು ವರ್ಷದಲ್ಲೇ ಇವತ್ತು ಇಷ್ಟೆಲ್ಲ ಮಂಜೂರು ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಸುಮಾರು ನಿಮಗೆ ಗೊತ್ತಿದ್ದಂಗೆ ಮೂವತ್ತಿದೆ, ಮತ್ತೆ ಈ ವರ್ಷ ಒಂದು ಹತ್ತು ನಲವತ್ತು ಆಗ್ಬಿಡುತ್ತೆ. ಈಗ ನಮ್ಮ ಕಡೆಯಿಂದ ಈಗ ನಲವತ್ತು ಘಟಕಗಳು ಕೇವಲ ಒಂದು ವರ್ಷದಲ್ಲಿ, ಹತ್ತು ವರ್ಷದಲ್ಲಿ ಸರಿಯಾದ ರೀತಿ ಪ್ರಯತ್ನ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲಾ ಊರುಗಳಲ್ಲೂ ಶುದ್ಧ ನೀರಿನ ಘಟಕ ಇರ್ತಾ ಇತ್ತು. ಆದ್ರೆ ಅದ್ರ ಬಗ್ಗೆ ಯಾರು ಗಮನ ಕೊಟ್ಟಿಲ್ಲ. ಇದು ಬಹಳ ಮುಖ್ಯವಾದಂತ ವಿಚಾರ. ಇನ್ನ ಉಳಿದಾಗೆ.